ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ಎಲ್ಲರಿಗೂ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಪೂರಕ ಪಾಠವಾಗಿರುವಂತಹ ಮೆಚ್ಚಿನ ಗೊಂಬೆ ಪಾಠದ ಸಾರಾಂಶವನ್ನ ನೋಡಿದ್ವಿ. ಆ ಪದ್ಯದ ಸಾರಾಂಶವನ್ನ ತಿಳಿದುಕೊಂಡಿದ್ವಿ. ಏನೈತಪ್ಪ ಅಂತಂದ್ರ, ಗೊಂಬೆಯನ್ನ ಎಲ್ಲರೂ ಮೆಚ್ತಾರ. ಅದು ಸುಂದರವಾದಂತಹ ಸೌಂದರ್ಯ, ತನ್ನ ಸೌಂದರ್ಯದಿಂದ ಮನಮೋಹಕ ಬಣ್ಣಗಳಿಂದ ಏನ್ ಮಾಡ್ತೈತಿ ಗೊಂಬೆ, ತನ್ನ ವಿವಿಧ ಬಣ್ಣಗಳಿಂದ ಎಲ್ಲರನ್ನ ಆಕರ್ಷಣೆಯನ್ನ ಮಾಡ್ತೈತಿ. ಮಕ್ಕಳಿಗೆ ಆ ಗೊಂಬೆಗಳಂದ್ರ ಪ್ರೀತಿ, ಅವು ಅವಕ್ಕೂ ಪ್ರಮುಖ ಆಸ್ತಿ ಅಂತ ಹೇಳ್ಬೋದು. ಮಕ್ಕಳ ಈ ಗೊಂಬೆಯನ್ನ ಎಷ್ಟೇ ಎತ್ತಿ ಬಿಸಾಕಿ ನೂಕಿ ಎಳೆದಾಡಿ ಏನೇ ಮಾಡಿದ್ರು ಕೂಡ ಗೊಂಬೆ ಮೇಲೆ ಸಾಕಷ್ಟು ಪ್ರೀತಿಯನ್ನ ತೋರಿಸ್ತಾರ, ಕಾಳಜಿಯನ್ನ ತೋರಿಸ್ತಾರ. ಅದಷ್ಟೇ ಅಲ್ಲದೆ ಕೂಡ ಗೊಂಬೆಯನ್ನ ತಮ್ಮ ತಂದೆ ತಾಯಿ ಮನೆಯಲ್ಲಿ ಹೇಗೆ ಅನುಕರಣೆಯನ್ನ ಮಾಡ್ತಾರಲ್ಲ, ಆ ಪಾತ್ರಗಳನ್ನ ಗೊಂಬೆ ಮುಖಾಂತರ ಅವರು ನಿರ್ವಹಿಸ್ತಾರ. ಗೊಂಬೆಗೆ ಸ್ನಾನ ಮಾಡಿಸುವುದು, ಬಟ್ಟೆ ತೊಡಿಸುವುದು, ಊಟ ಮಾಡಿಸುವುದು, ಲಾಲಿ ಹಾಡುವುದು. ತನ್ನ ತಾಯಿಯಾದವಳು ತನ್ನ ಮಗುವನ್ನು ಹೇಗೆ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡ್ತಾಳ, ಅದೇ ರೀತಿ ಮಕ್ಕಳು ಕೂಡ ಏನ್ ಮಾಡ್ತಾರ, ಲಾಲನೆ ಪಾಲನೆ ಪೋಷಣೆಯನ್ನ ಗೊಂಬೆಯೊಂದಿಗೆ ತೋರಿಸ್ತಾರ, ಕಾಳಜಿಯನ್ನ ತೋರಿಸ್ತಾರ. ಅವ್ರು ಯಾರಾದ್ರೂ ಒಬ್ರು ಕಿಟ್ಲೆ ಮಾಡಿದ್ರೆ ಸಾಕು, ಗೊಂಬೆ ಬಗ್ಗೆ ಸಿಕ್ಕಾಪಟ್ಟೆ ಅತ್ತು ಬಿಡ್ತಾರ. ಅಂದ್ರೆ ತಮಗ್ ನೋವು, ಗೊಂಬೆಗೆ ನೋವಾಗೈತೇನೋ ಅನ್ನೋ ತರ ಅವಕ್ಕ ಮುದ್ದಿಸಿ ರಮಿಸಿ ಏನ್ ಮಾಡ್ತಾರ, ಹಾಡ್ ಹಾಡುವುದು, ಲಾಲಿಯನ್ನ ಹಾಡುವುದು, ಅಂದ್ರೆ ಮಲಗಿಸುವುದು, ಜೋಗುಳ ಹಾಡುದು ಮಾಡ್ತಾರ. ಆಮೇಲೆ ಗೊಂಬೆ ಈಗ ಇಷ್ಟೆಲ್ಲಾ ಪ್ರೀತಿ ಕಾಳಜಿ ತೋರಿಸುವಂತ ಗೊಂಬೆಗಳು ಹೆಂಗ್ ರೆಡಿ ಆಗ್ತಾವು? ಮಣ್ಣು, ಮರ, ಪ್ಲಾಸ್ಟಿಕ್, ಬಟ್ಟೆ, ಹತ್ತಿ ಹೀಗೆ ಹಲವಾರು ವಸ್ತುಗಳನ್ನ ಏನಕ್ಕಾವು ರೆಡಿ ಆಗ್ತಾವ, ಅಂದ್ರೆ ತಯಾರಾಗ್ತಾವ, ಸಿದ್ಧವನ್ನು ಪಡಿಸ್ಬೋದು. ಆಮೇಲೆ ಇತ್ತೀಚೆಗೆ ಸಿಹಿ ತಿಂಡಿ ತಿನಿಸುಗಳಲ್ಲಿ ಗೊಂಬೆಗಳನ್ನ ಮಾಡತ್ತಾರ. ಅದಷ್ಟೇ ಅಲ್ಲದೆ ಪೆನ್ಸಿಲು, ರಬ್ಬರು ಹೀಗೆ ಬಳಸುವಂತಹ ಪ್ರತಿಯೊಂದು ವಸ್ತುಗಳಲ್ಲೂ ನಾವೇನ್ ಮಾಡ್ಬೋದು, ಗೊಂಬೆಯನ್ನ ತಯಾರಾಗಿರುವಂತಹ ಪೆನ್ಸಿಲ್ ಇರುವಂತಹ ಗೊಂಬೆಗಳನ್ನ ನಾವು ನೋಡ್ಬೋದು. ನಮ್ಮ ಕರ್ನಾಟಕದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಮೈಸೂರು ದಸರಾ ನಾಡ ಹಬ್ಬ ಐತಲ್ಲ, ಆ ನಾಡ ಹಬ್ಬದಲ್ಲಿ ಪ್ರತಿಯೊಂದು ಮನೆ ಮನೆಗಳಲ್ಲಿ ಗೊಂಬೆಗಳನ್ನ ಕೂಡಿಸುವಂತ ಒಂದು ಸಂಪ್ರದಾಯ ಐತಿ. ಆ ಸಂಪ್ರದಾಯವನ್ನ ನೋಡಾಕ ಎರಡು ಕಣ್ಣು ಸಾಲದು, ಅಷ್ಟೊಂದು ಚೆನ್ನಾಗಿರುವಂತ ಸಂಪ್ರದಾಯ ಅದು. ಎಲ್ಲ ಗೊಂಬೆಗಳನ್ನ ಒಂದೇ ಕಡೆ ನೋಡೋದು ಎಲ್ಲರ ಕಣ್ಮನವನ್ನ ಸೆಳಿತಾವ. ಹೀಗಾಗಿ ನಮ್ಗ ಗೊಂಬೆಯಿಂದ ನಾವು ಯಾವ ಹೊಗಳಿಕೆಗೂ ತೆಗಳಿಕೆಗೂ ಜಗ್ಗುದಿಲ್ಲ. ಅದರಿಂದ ಕಲಿತುಕೊಳ್ಳುವ ಒಂದು ಒಳ್ಳೆ ಪಾಠ ಏನ್ರಿ, ಗೊಂಬೆಗಳು ಸುಂದರವಾದ್ರೂ ಮನಮೋಹಕವಾದ್ರೂ ಯಾವುದೇ ಸ್ತುತಿ ನಿಂದನೆಗಳಿಗೆ ಅವು ಒಳಪಡುವುದಿಲ್ಲ. ಅಂದ್ರೆ ಅವಕ್ಕೆ ನಾವು ಮನಸ್ಸನ್ನ ಕೊಡಬಾರದು ಅನ್ನುವಂಥ ಒಂದು ನೀತಿ ಪಾಠವನ್ನ ಗೊಂಬೆಗಳು ಹೇಳ್ತಾವ. ಇದು ಈ ಪದ್ಯದ ಸಾರಾಂಶ ನಿನ್ನೆನು ಹೇಳಿದ್ನಿ, ಈಗ ಮತ್ತೊಮ್ಮೆ ನಿಮಗೆ ತಿಳಿಯಲಿ ಅಂತ ಶಾರ್ಟ್ ಆಗಿ ಹೇಳಿದೀನಿ. ಈಗ ಈ ಪದ್ಯದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ ಬನ್ನಿ. ನೋಡ್ರಿ, ಮೊದಲಿದು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಗೊಂಬೆಗಳನ್ನು ಯಾವ ಯಾವ ವಸ್ತುಗಳಿಂದ ತಯಾರಿಸುತ್ತಾರೆ? ಗೊಂಬೆಗಳನ್ನು ಯಾವ ಯಾವ ವಸ್ತುಗಳಿಂದ ತಯಾರಿಸುತ್ತಾರೆ? ಉತ್ತರ, ಗೊಂಬೆಗಳನ್ನು ಮರ, ಮಣ್ಣು, ಪ್ಲಾಸ್ಟಿಕ್, ರಬ್ಬರ್, ಪಿಂಗಾಣಿ, ಬಟ್ಟೆ, ಹತ್ತಿ ಬಿದಿರು, ಕಾಗದ ಮೊದಲಾದವುಗಳಿಂದ ತಯಾರಿಸುತ್ತಾರೆ.
ಗೊಂಬೆಗಳನ್ನು ಮರ, ಮಣ್ಣು, ಪ್ಲಾಸ್ಟಿಕ್, ರಬ್ಬರ್, ಪಿಂಗಾಣಿ, ಬಟ್ಟೆ, ಹತ್ತಿ, ಬಿದಿರು, ಕಾಗದ ಮೊದಲಾದವುಗಳಿಂದ ತಯಾರಿಸುತ್ತಾರೆ. ಎರಡನೇ ಪ್ರಶ್ನೆ, ಗೊಂಬೆಗೆ ನೋವಾದರೆ ಮಕ್ಕಳು ಏನು ಮಾಡುತ್ತಾರೆ? ಗೊಂಬೆಗೆ ನೋವಾದರೆ ಮಕ್ಕಳು ಏನು ಮಾಡುತ್ತಾರೆ? ಉತ್ತರ, ಗೊಂಬೆಗೆ ನೋವಾದರೆ ಮಕ್ಕಳು ಅದನ್ನು ಎತ್ತಿಕೊಂಡು ಮುದ್ದಾಡಿ ಸಮಾಧಾನ ಮಾಡುತ್ತಾರೆ. ಗೊಂಬೆ ಕೆಳಗೆ ಬಿದ್ದರಂತೂ ಅತ್ತೇ ಬಿಡುತ್ತಾರೆ. ಅದನ್ನು ಎತ್ತಿಕೊಂಡು ಹಾಡು ಹೇಳಿ ಸಮಾಧಾನ ಮಾಡುತ್ತಾರೆ. ಗೊಂಬೆಗೆ ನೋವಾದರೆ ಮಕ್ಕಳು ಅದನ್ನು ಎತ್ತಿಕೊಂಡು ಮುದ್ದಾಡಿ ಸಮಾಧಾನ ಮಾಡುತ್ತಾರೆ. ಗೊಂಬೆ ಕೆಳಗೆ ಬಿದ್ದರಂತೂ ಅತ್ತೇ ಬಿಡುತ್ತಾರೆ. ಅದನ್ನು ಎತ್ತಿಕೊಂಡು ಹಾಡು ಹೇಳಿ ಸಮಾಧಾನ ಮಾಡುತ್ತಾರೆ. ಮೂರನೆಯ ಪ್ರಶ್ನೆ, ಅಳುವ ಗೊಂಬೆಗೆ ಮಕ್ಕಳು ಏನೆಂದು ಹಾಡಿ ಸಮಾಧಾನ ಮಾಡುತ್ತಾರೆ? ಅಳುವ ಗೊಂಬೆಗೆ ಮಕ್ಕಳು ಏನೆಂದು ಹಾಡಿ ಸಮಾಧಾನ ಮಾಡುತ್ತಾರೆ? ಉತ್ತರ, ಅಳಬೇಡ ಅಳಬೇಡ ಗೊಂಬವ್ವ ನೀನು, ಜರತಾರಿ ಲಂಗ ಕೊಡಿಸುವೆನು ನಾನು ಎಂಬುದಾಗಿ ಹಾಡುತ್ತಾ ಅಳುವ ಗೊಂಬೆಯನ್ನು ಸಮಾಧಾನ ಮಾಡುತ್ತಾರೆ. ಅಳಬೇಡ ಅಳಬೇಡ ಗೊಂಬವ್ವ ನೀನು, ಜರತಾರಿ ಲಂಗ ಕೊಡಿಸುವೆನು ನಾನು ಎಂಬುದಾಗಿ ಹಾಡುತ್ತಾ ಅಳುವ ಗೊಂಬೆಯನ್ನು ಸಮಾಧಾನ ಮಾಡುತ್ತಾರೆ. ನಾಲ್ಕನೆಯ ಪ್ರಶ್ನೆ, ನಾವು ಹಬ್ಬದಂದು ಗೊಂಬೆಗಳನ್ನು ಅಲಂಕರಿಸುತ್ತಾರೆ. ಅದು ಗೊಂಬೆಗಳನ್ನು, ಅದು ಪ್ರಶ್ನೆ ಏನಾಗಬೇಕಂದ್ರೆ, ಯಾವ ಹಬ್ಬದಂದು ಗೊಂಬೆಗಳನ್ನು ಮನೆಗಳಲ್ಲಿ ಅಲಂಕರಿಸುತ್ತಾರೆ? ಪ್ರಶ್ನೆ ಅದು, ಯಾವ ಹಬ್ಬದಂದು ಗೊಂಬೆಗಳನ್ನು ಮನೆಗಳಲ್ಲಿ ಅಲಂಕರಿಸುತ್ತಾರೆ? ನೋಡ್ರಿ, ಅದು ಯಾವ ಯಾವ ಹಬ್ಬದಂದು ಮನೆಗಳಲ್ಲಿ ಗೊಂಬೆಗಳನ್ನ ಅಲಂಕರಿಸುತ್ತಾರೆ ಆಗ್ಬೇಕ್ರಿ. ಉತ್ತರ ನೋಡ್ರಿ, ನಮ್ಮ ನಾಡ ಹಬ್ಬ ದಸರಾ ಹಬ್ಬದಂದು ಗೊಂಬೆಗಳನ್ನು ಅಲಂಕರಿಸುತ್ತಾರೆ. ನಮ್ಮ ನಾಡ ಹಬ್ಬ ದಸರಾ ಹಬ್ಬದಂದು ಗೊಂಬೆಗಳನ್ನು ಅಲಂಕರಿಸುತ್ತಾರೆ. ಐದನೆಯ ಪ್ರಶ್ನೆ, ಗೊಂಬೆಗಳು ಯಾವ ಯಾವ ರೂಪದಲ್ಲಿ ಜನ್ಮ ತಾಳಿದೆ? ಗೊಂಬೆಗಳು ಯಾವ ಯಾವ ರೂಪದಲ್ಲಿ ಜನ್ಮ ತಾಳಿದೆ? ಉತ್ತರ, ಸ್ಟಿಂಗ್ ಗೊಂಬೆಗಳಾಗಿ, ಕೀ ಗೊಂಬೆಗಳಾಗಿ, ಕೀಲು ಗೊಂಬೆಗಳಾಗಿ, ಯಂತ್ರದ ಗೊಂಬೆಗಳಾಗಿ ಜನ್ಮ ತಾಳಿವೆ.
ಸ್ಪ್ರಿಂಗ್ ಗೊಂಬೆಗಳಾಗಿ, ಕೀಗೊಂಬೆಗಳಾಗಿ, ಕೀಲುಗೊಂಬೆಗಳಾಗಿ, ಯಂತ್ರದ ಗೊಂಬೆಗಳಾಗಿ ಜನ್ಮ ತಾಳಿವೆ. 1ರಿಂದ 5 ಪ್ರಶ್ನೆಯವರೆಗೆ ನಾವೇನು ಮಾಡಿದ್ದೀವಿ ಈ ವಿಡಿಯೋದಲ್ಲಿ ನಾವು ಚರ್ಚೆಯನ್ನ ಮಾಡಿದ್ದೀವಿ. ಇದ್ರಾಗ ಏನಾದರೂ ನಿಮಗೆ ತಿಳಿಯಲಿಲ್ಲ ಅಂದ್ರೆ ವಿದ್ಯಾರ್ಥಿಗಳಿಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ಅದನ್ನು ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. 1ರಿಂದ 5 ಪ್ರಶ್ನೆಗಳನ್ನು ಬಿಡಿಸಿದ್ದೀನಿ. ಇಂದಿನ ವಿಡಿಯೋದಲ್ಲಿ ನಾವು ಮೆಚ್ಚಿನ ಗೊಂಬೆ ಪಾಠದ ಪ್ರಶ್ನೋತ್ತರಗಳನ್ನು, ಆ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ.